ನಾನು ಬೇಕು ಅಂತ ವಿಜಯನಗರ ಶಾ ವಿಜಯನಗರ ಶಾಸಕರು ಅವ್ರು ಏನ್ ಹೇಳಿದ್ದಾರೆ ನಾನು ಬೆಂಗಳೂರ್ ಮಂತ್ರಿ ಆದ್ಮೇಲೆ ಬೆಂಗಳೂರು ಅಧೋಗಿ ಆಗೋಗಿದೆ ನನ್ನ ಇದೇ ಸ್ಟೇಟ್ಮೆಂಟ್ ನಾನು ರಾಜರಾಜ್ ನಗರ್ ಕೊಟ್ಟಿದ್ದೇನೆ ಇವ್ರಿಗೆ ಅಶೋಕ್ ಆಶ್ ಬೋಮಹಳ್ಳಿ ಕೊಟ್ಟಿಸ್ತೀನಿ ಅವ್ರು ಬಿ ಎ ಪಿ ಶಾಸನಲ್ಲಿ ಕೊಟ್ಟಿದ್ದೀನಿ ಎಲ್ಲ ಮಿಶ್ನೆರಿ ಟ್ರಾಂಟು ಸ್ವಲ್ಪ ಉಪ್ಪು ಬಿಗ್ಯಿದ್ದ ಮಿಶ್ರಿ ಟ್ರಾನ್ಸ್ ಇತ್ತು ಅಂತ ಅವ್ರು ಅಧ್ಯೋಗತಿ ಆಗಿದೆ ಅಂತ ಹೇಳಿದ್ರಲ್ಲ ಸ್ವಲ್ಪ ನೋಡೋಣ ಅದು ಏನು ಅಧ್ಯೋಗತಿ ಆಗಿದೆ ಅಂತ ನಾನು ಅವ್ರ ಕ್ಷೇತ್ರ ಅವ್ರ ಪಾಪುಲೇಷನ್ಗಳನ್ನ ಗೊತ್ತಿದೆ ನಾನು ನೋಡ್ತೀನಿ ಅದೇನು ಅದೋಗತಿ ಆಗಿದೆ ಏನ್ ಪ್ರಾಬ್ಲಮ್ ಅಂತ ನೋಡ್ತೀನಿ ನಮ್ಮ ಅಪ್ಪ ಗಿಡ ನಿಮ್ಮಪ್ಪನ ಶಾಸಕ ಹೇಳಿದ್ದಾರೆ ابدی کر گراٹو برتنجر

ಒಂದ್ ಸಾವಿರ ಕೋಟಿ ರೂಪಾಯಿ ಕಲೆಕ್ಷನ್ ಆಗಿದೆ ಅಂತ ಹೇಳಿದ್ಮೇಲೆ ನೀವ್ ಯಾಕೆ ಡಿಬೇಟ್ ಮಾಡ್ತಾ ಇಲ್ಲ ವೈ ಯು ಆರ್ ನಾಟ್ ಡಿಬೇಟಿಂಗ್ ಅವ್ರು ಹೇಳಿದ್ರು ಇಲ್ಲ ಬಿಜೆಪಿ ಹಾಕಿದ್ರ ಬಗ್ಗೆ ಮಾತಾಡ್ತಾ ಇಲ್ಲ ಫಸ್ಟ್ ಒಂದ್ ಸಾವಿರ ಕೋಟಿ ರೂಪಾಯಿ ಅಂತ ಎತ್ತ ಹೇಳಿದ್ಮೇಲೆ ನೀವ್ ಚರ್ಚೆ ಮಾಡಿ ಫಸ್ಟ್ ಎಲ್ಲಿಂದ ಬಂತು ಯಾರು ಬಂತು ಯಡಿಯೂರಪ್ಪ ಅವ್ರ ಮನೇಲಿ ಇದ್ಯಾವ ಅಶೋಕ್ ಮನೇಲಿ ಇದ್ಯಾ ವಿಜೇಂದ್ರ ಮನೇಲಿ ಇದ್ಯಾ ಅಶ್ವಥ್ ಮನೇಲಿ ಇದ್ಯಾ ಕುಮಾರಸ್ವಾಮಿ ಮನೇಲಿ ಇದ್ಯಾ ಎಲ್ಲಿದೆ ಅಂತ ಹೇಳಿ ಫಸ್ಟ್ ನೀವು ಚರ್ಚೆ ಅಂತ ಸುಮ್ ಸುಮ್ನೆ ಹಬ್ಬ ಬ್ರಿಷ್ಠ ಅವ್ರ ಮೇಲೆ ಬೇರೆ ಅಲಿಗೇಷನ್ ಮಾಡ್ತಾ ಇಲ್ಲ ಅವ್ರೇನ ನೋಟಿಸ್ ಕೊಡ್ತಾರೆ ಬಿಜೆಪಿ ಫಸ್ಟ್ ಅಲ್ಲಿಂದ ಶುರು ಆಗ್ತದೆ ಆಮೇಲೆ ನಾಳೆ ಬಾರ್ ಅಸೋಸಿಯೇಷನ್ ಬಂದಿದೆ ನೋಡಿ ಅವ್ರಿಗೆ ಏನೇನು ನೋವು ಇದೆಯೋ ಜೀವಿತು ಟೈಮ್ ಕೊಡ್ತಾ ಇದ್ದಾರೆ ಮಾತಾಡ್ತೀವಿ ನಾವು ಎಲ್ಲರಿಗೂ ಕೂಡ ನಾನು ಹಿಂದೆ ಬೆಂಗಳೂರು ಸಿಟಿ ಬಹಳಷ್ಟು ಜನರು ಅಂತ ಬಂದಿದ್ರು ನಾನೇ ಕಮ್ಮಿ ಪೊಲೀಸ್ ಕಮಿಷನ್ ನಾವು ಎಲ್ಲ ಪಾಪ ವರ್ತು ಒಳ್ಳೆ ಕೆಲಸ ಮಾಡೋರಿಗೆ ಯಾರಿಗೂ ಹರಾಸ್ಮೆಂಟ್ ಆಗ್ಬಾರ್ದು ಅದು ನಮ್ಮ ಡ್ಯೂಟಿ ನಾವು ಅದನ್ನ ಸಪ್ರೇಟ್ ಮಾಡ್ತೀವಿ